Hi, welcome back to my channel. ನಾನು ಅಶು. ಇವತ್ತೊಂದು ಡಿಟಾಕ್ಸ್ ಡ್ರಿಂಕ್ ಮಾಡ್ಕೊಂಡು ಕುಡಿಯೋಣ ಅಂತ ಅನ್ನಿಸ್ತಿತ್ತು. ಯಾಕೋ ಸ್ವಲ್ಪ ಊಟ ಮಾಡಿದ್ದು ಆರೋಗ್ಯ ಆಗ್ತಾ ಇರಲಿಲ್ಲ ಈ ನಡುವೆ, ಡೈಜೆಷನ್ ಅಷ್ಟು ಆಗ್ತಾಯಿಲ್ಲ ಅಂತ ಅನ್ನಿಸ್ತಿತ್ತು. ಆಗ ಹಂಗನ್ನಿಸ್ದಾಗ ನಾನು ಯಾವಾಗಲೂ ಈ ಒಂದು ಡ್ರಿಂಕ್ನ ಮಾಡ್ಕೊಂಡು ಕುಡಿತೀನಿ ಮತ್ತು ಡೈಲಿ ಇದನ್ನು ತಪ್ಪದೇನೂ ಮಾಡಿಕೊಂಡು ಕುಡಿತೀನಿ. ಬಟ್ ಈ ನಡುವೆ ಎಲ್ಲನೂ ಸ್ವಲ್ಪ ಕಮ್ಮಿ ಮಾಡಿಬಿಟ್ಟಿದೆ, ಮತ್ತು ಎಲ್ಲನೂ ಸ್ಟಾರ್ಟ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಈ ಒಂದು ಡ್ರಿಂಕ್ಗೆ ಏನೂ ಇಲ್ಲ, ಬರೀ ಬೆಟ್ಟದ ನೆಲ್ಲಿಕಾಯಿ, ಸ್ವಲ್ಪ ಶುಂಠಿ, ಕರಿಬೇವು, ಮೆಣಸು ಮತ್ತು ಜೀರಿಗೆ ಇಷ್ಟನ್ನು ಹಾಕ್ಕೊಂಡು ನೀಟಾಗಿ ಗ್ರೈಂಡ್ ಮಾಡ್ಕೊಬೇಕು. ಒಂದು ಸ್ವಲ್ಪ ರುಚಿ ಹಾಕ್ಕೊಂಡು ಅದನ್ನು ಒಂದು ಇದಕ್ಕೆ ಸೋದಿಸ್ಕೊಬೇಕು. ಈ ಒಂದು ಡ್ರಿಂಕ್ನ ಕುಡಿತಾ ಬನ್ನಿ, ಖಂಡಿತವಾಗ್ಲೂ ನಿಮಗೆ ಏರ್ ಫಾಲ್ ಕಮ್ಮಿ ಆಗ್ತಾ ಹೋಗುತ್ತೆ, ಹಾಗೆ ಡೈಜೆಷನ್ ಪವರ್ ಜಾಸ್ತಿ ಆಗ್ತಾ ಹೋಗುತ್ತೆ. ಊಟ ಯಾರಿಗೆ ಸೇರ್ತಾ ಇರಲ್ಲ ಅಂತ ಅನಿಸುತ್ತೆ, ನೀವು ಆಟೋಮೆಟಿಕ್ ಊಟ ಮಾಡ್ತಾ ಬರ್ತೀರಾ. ಅಷ್ಟು ಒಂದು ಬೆನಿಫಿಟ್ ಇದೆ ಈ ಒಂದು ಡ್ರಿಂಕಲ್ಲಿ. ಆದರೆ ಈ ಒಂದು ಡ್ರಿಂಕ್ನ ನಾವು ಖಾಲಿ ಹೊಟ್ಟೆಲೇ ತೊಗೊಬೇಕು, ಅಂದರೆ ಅರ್ಲಿ ಮಾರ್ನಿಂಗೇ ತೊಗೊಬೇಕು, ಒಂದು ಸಿಕ್ಸ್ ಸಿಕ್ಸ್ ತರ್ಟಿಗೆ ತೊಗೊಬೇಕು. ಆಗ ತುಂಬಾ ನಮಗೆ ರಿಸಲ್ಟ್ ಬೇಗನೆ ಕೊಡುತ್ತೆ. ಇದನ್ನು ಕೂಡ ತೊಗೊಂಡು ಒಂದು ಒಂದು ಐದು ನಿಮಿಷ ರೆಸ್ಟ್ ಮಾಡಿ ಅದಾದಮೇಲೆ ಮಕ್ಳಿಗೆ ಏನು ತಕ್ಷಣ ಲಂಚ್ ಬಾಕ್ಸ್ ಪ್ಯಾಕ್ ಮಾಡೋಣ ಅಂತ ಯೋಚನೆ ಮಾಡ್ತಾಯಿದ್ದೆ. ರಾತ್ರಿ ನಾನು ಅಕ್ಕಿ ನೆನೆಸಿಟ್ಟಿದ್ದೆ ದೋಸೆ ಮಾಡ್ಕೊಳ್ಳೋಣ ಅಂತ. ಅದನ್ನು ಕೂಡ ಬೆಳಗ್ಗೆ ಎದ್ದು ಗ್ರೈಂಡ್ ಮಾಡಿ ಎತ್ತಿಟ್ಟು ತಕ್ಷಣ ಈ ಪಲ್ಯ ಮಾಡೋಣ ಅಂತ ಮಾಡ್ಕೊತಾ ಇದ್ದೀನಿ. ಈ ಒಂದು ಸಾಗು ಬೇಗನೆ ಆಗುತ್ತೆ. ಎಲ್ಲ ರೀತಿ ಕಾಳುಗಳನ್ನು ನೆನೆಸಿ ಇಟ್ಟಿದ್ದೆ. ತುಂಬ ಅಂದರೆ ತುಂಬ ಕೂಡ ಒಳ್ಳೆಯದು ಮಕ್ಕಳಿಗೆ, ತುಂಬ ಹೆವಿ ಪ್ರೋಟೀನ್ ಕೂಡ ಇರುತ್ತೆ. ತುಂಬ ಸಿಂಪಲಾಗಿ ಮಾಡ್ಕೊಳ್ಳೋದು. ಒಂದು ಎರಡು ಈರುಳ್ಳಿ, ಚಕ್ಕೆ, ಲವಂಗ, ಶುಂಠಿ, ಬೆಳ್ಳುಳ್ಳಿ, ಹಸಿಮೆಣಸಿನಕಾಯಿ ಮತ್ತು ಕೊತ್ತಂಬರಿ ಸೊಪ್ಪು ಇಷ್ಟನ್ನು ಹಾಕ್ಕೊಂಡು ನೀಟಾಗಿ ಗ್ರೈಂಡ್ ಮಾಡ್ಕೊಬೇಕು. ಇನ್ನು ಕಾಳು ಕೂಡ ನೀಟಾಗಿ ಎಣ್ಣೆಲಿ ಫ್ರೈ ಆಗಿತ್ತು. ಈ ರೀತಿ ಗ್ರೈಂಡ್ ಮಾಡ್ಕೊಂಡಿದ್ದ ಮಸಾಲೆನ ಹಾಕ್ಕೊಂಡು ಒಂದೆರಡು ವಿಷಲ್ ಕೂಗಿಸ್ಕೊಂಡ್ರೆ ಸಾಕು, ಪಟ್ ಅಂತ ಒಂದು ಸಾಗು ರೆಡಿ ಆಗಿಬಿಡುತ್ತೆ. ನೀವು ತುಂಬ ಯೋಚನೆ ಮಾಡ್ತಾ ಇರ್ತೀರ ಏನು ಮಾಡೋದು ಅಂತ. ನೈಟ್ ಈ ರೀತಿ ಅಕ್ಕಿ ನೆನೆಸಿಟ್ಟು ಬೆಳಗ್ಗೆ ಎದ್ದು ರುಬ್ಬಿ ಬೇಗ ಮಾಡಿಕೊಡಿ, ಬೇಗನೆ ಆಗೋಗುತ್ತೆ. ನಾನು ಈ ಒಂದು ತಿಂಡಿನ ಸಿಕ್ಸ್ ತರ್ಟಿಗೆ ಸ್ಟಾರ್ಟ್ ಮಾಡಿದ್ದು, ಸೆವೆನ್ ಅಷ್ಟರಲ್ಲೆಲ್ಲ ಮುಗ್ದೇ ಹೋಯಿತು. ನಾನು ನೆಕ್ಸ್ಟು ನಾನು ವಿಡಿಯೋಗಳಲ್ಲಿ ತೋರಿಸ್ತೀನಿ ಎಷ್ಟು ಬೇಗ ಕ್ವಿಕ್ಕಾಗಿ ಮುಗಿಸ್ತೀನಿ ಅಂತ. ಇನ್ನು ದೋಸೆನೂ ಕೂಡ ಮಕ್ಕಳಿಗೆ ಇಲ್ಲಿ ಒಂದೆರಡೆರಡು ದೋಸೆ ಅವ್ರಿಗೂ ಕೂಡ ಕೊಟ್ಟು ಸ್ಕೂಲ್ಗೂ ಕೂಡ ಲಂಚ್ ಬಾಕ್ಸ್ನ ಪ್ಯಾಕ್ ಮಾಡ್ತಾಯಿದ್ದೆ. ಈ ರೀತಿ ಬರುತ್ತೆ. ಈ ಒಂದು ಹತ್ತು ಗಂಟೆ ಅಥವಾ ಹನ್ನೊಂದು ಗಂಟೆ ಹೋಗ್ತಾ ಇರಂಗೆ ಇನ್ನೂ ಚೆನ್ನಾಗೇ ಬರುತ್ತೆ ದೋಸೆ. ತುಂಬ ಅಂದರೆ ತುಂಬ ಕ್ರಿಸ್ಪಿಯಾಗೂ ಇರುತ್ತೆ. ಮಕ್ಕಳಿಗೆ ಈ ರೀತಿ ಹೆಲ್ತಿಯಾಗಿ ಬೇಗ ಕ್ವಿಕ್ಕಾಗಿ ನಾವು ಲಂಚ್ ಬಾಕ್ಸ್ನ ಪ್ಯಾಕ್ ಮಾಡ್ಬೋದು. ಬಟ್ ನಾವು ಸ್ವಲ್ಪ ನೈಟೇ ಈ ರೀತಿ ಒಂದು ನೆನೆಸಿಟ್ರೆ, ಕಾಳಾಗಿರ್ಬೋದು ಅಥವಾ ಅಕ್ಕಿ ಹಿಟ್ಟಾಗಿರ್ಬೋದು, ಈ ರೀತಿ ನಾವು ನೆನೆಸಿ ಇಟ್ಬಿಟ್ರೆ ಬೆಳಗ್ಗೆ ನಮಗೆ ಈಸಿ ಆಗುತ್ತೆ. ಇನ್ನು ಮಗಳಿಗೂ ಕೂಡ ಪ್ಯಾಕ್ ಮಾಡಿ ಇಬ್ರಿಗೂ ಕೂಡ ಸ್ಕೂಲ್ಗೆ ಹೊರಟರು. ಈ ರೀತಿ ನಾವು ಲಂಚ್ ಬಾಕ್ಸ್ನೇ ಏನು ಮಾಡೋದು ಅಂತ ತುಂಬ ಟೆನ್ಷನಲ್ಲಿದ್ದಾಗ ನಾವು ತುಂಬ ಈಸಿಯಾಗಿ ತೊಗೊಂಬಿಟ್ರೆ ಅದು ನಮಗೆ ಈಸಿ ಆಗುತ್ತೆ. ಎಕ್ಸ್ಪೆಷಲಿ ಮದರ್ಸ್ಗಂತೂ ತುಂಬಾ ಟೆನ್ಷನ್ ಇರುತ್ತೆ, ನಾವು ಯಾವ ರೀತಿ ಲಂಚ್ ಪ್ಯಾಕ್ ಮಾಡೋದಪ್ಪ ಅಂತ ಟೆನ್ಷನ್ ಅಂತೂ ಖಂಡಿತವಾಗ್ಲೂ ಇರುತ್ತೆ. ಡೈಲಿ ಒಂದೊಂದು ನೆನಪಲ್ಲಿ ಇಟ್ಕೊಂಡು ಅಥವಾ ಒಂದು ನ ಮಕ್ಳದ್ದು ಹೇಗೆ ಟೈಮ್ ಟೇಬಲ್ ಇರ್ತೋ ಹಾಗೆ ನಾವು ಒಂದು ಟೈಮ್ ಟೇಬಲ್ನ ಮಾಡಿಟ್ಕೊಂಡ್ಬಿಟ್ರೆ ಖಂಡಿತವಾಗ್ಲೂ ಈ ಒಂದು ಲಂಚ್ ಬಾಕ್ಸ್ ಪ್ಯಾಕಿಂಗ್ ಆರಾಮ್ಸೆಯಾಗೆ ನಾವು ಮಾಡ್ಬೋದು. ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊತೀನಿ. ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ಮತ್ತು ಈ ಒಂದು ಬಾಟಲ್ ಲಿಂಕ್ ಬೇಕು ಅಂತ ಅಂದರೆ ನನಗೆ ಲಿಂಕ್ ಬೇಕು ಅಂತ ಕೂಡ ಕಮೆಂಟ್ ಮಾಡ್ಬೋದು. ಅಂದರೆ ತುಂಬ ಅಂದರೆ ತುಂಬ ಬಿಸಿ ಇರುತ್ತೆ, ಅಷ್ಟು ಬಿಸಿ ಇರುತ್ತೆ. ನಾನು ಅಂದ್ಕೊತೀನಿ, ಮಕ್ಕಳು ಹೇಳ್ತಾರೆ ಒಂದು ಒಂದು ಸಲ, ಇಲ್ಲ ಬಾನು ಅಂತೂ ತುಂಬಾ ಸುಡ್ತಾ ಇರುತ್ತೆ ಅಮ್ಮ ಅಂತಲೇ ಹೇಳ್ತಾಳೆ. ಹಾಗೆ ಹಾಟ್ ಬಾಕ್ಸ್ ಕೂಡ ಅಷ್ಟೇ ಬಿಸಿ ಬಿಸಿ ಇರುತ್ತೆ. ನಾನು ಅದಕ್ಕೆ ಬಿಸಿ ಬಿಸಿ ಆಗಿದ್ದ ಕೂಡಲೇ ಹಾಗೆ ಪ್ಯಾಕ್ ಮಾಡಿಬಿಡ್ತೀನಿ, ಮಧ್ಯಾಹ್ನವರೆಗೂ ಬಿಸಿ ಬಿಸಿನೇ ಇರುತ್ತೆ ಅಂತ. ಅವ್ರಿಗೂ ತಿನ್ನೋಕ್ಕೂ ಇಷ್ಟ ಆಗಬೇಕು, ಮಕ್ಳಿಗೂ ಕೂಡ. ಪ್ಲೀಸ್ ಸಬ್ಸ್ಕ್ರೈಬ್ ಆಗೋದಂತೂ ಮರಿಬೇಡಿ, ಲೈಕ್ ಮಾಡೋದಂತೂ ಮರಿಬೇಡಿ, ಹೀಗೆ ಸಪೋರ್ಟ್ ಮಾಡಿ. Thank you.